ನನಗೆ ಹೆದರ್ಕಿ ಹೆದರ್ಕಿ ಹತ್ತದಂಗೆ ಆಗಾಕತೈತೆ. ನಿಮ್ಮ ಅಪ್ಪನ ಮುಂದೆ ಹೆಂಗೆ ಮಾತಾಡ್ಲಿ ನಾ?
ಶಂಕ್ರು, ಇದ ಟೆನ್ಷನ್ನಾಗ ಅಪ್ಪನ ಮುಂದೆ ಏನ್ರ ಮಾತಾಡಿ ಗೀತಾಡಿ ಕೈ ಮುಗಿತೇನೆ, ಪ್ಲೀಸ್ ಟೆನ್ಷನ್ ಏನು ತಗೊಳಕ್ ಹೋಗ್ಬೇಡ, ಆರಾಮ್ಸೆ ಮಾತಾಡಿ, ಏನು ಅನ್ನಂಗಿಲ್ಲ ಅಪ್ಪ. ನಾ ಎಲ್ಲ ಅಪ್ಪನ ಮುಂದೆ ಹೇಳೇನಿ, ಅವ ಹಿಂಗದಾನ, ಅವ ಇಷ್ಟು ದುಡಿತಾನಂತ ಎಲ್ಲ ಹೇಳೇನಿ. ನೀ ಹಿಂಗೆ ಟೆನ್ಷನಾಗ ಏನೇನಾರ ಮಾತಾಡಕ್ ಹೋಗ್ಬೇಡ ಶಂಕ್ರು.
ನೀ ಹೇಳಿ ಅನ?
ಹ್ಞೂ ಎಲ್ಲ ಹೇಳೇನಿ,
ಹಂಗಂದ್ರೆ ಟೆನ್ಷನ್ ಇಲ್ಲ ನಡಿ ಬಾ. ಆದರೂ ಒಟ್ಟ ಹೆದರ್ಕಿ ಬಂದಂಗೆ ಆಗಾಕತೈತೆ ನನಗೆ.
ಏನು ಟೆನ್ಷನ್ ತಗೋಬೇಡ ಶಂಕ್ರು,
ಹಾಂ, ಒಟ್ಟು ನೀ ಹೇ ಎಲ್ಲ ಹೇಳಿ ಇಲ್ವೋ?
ನಾ ಎಲ್ಲ ಹೇಳೇನಿ, ಕೈ ಕಾಲು ಬಿದ್ದೇನಿ ನಿನ್ನ ಸಂಬಂಧ, ಒಪ್ಸು ಸಂಬಂಧ. ಈಗ ನೀ ಏನು ಟೆನ್ಷನ್ ತಗೋಬೇಡ.
ಹಾಂ ಹಾಂ, ಹಂಗಂದ್ರೆ ಟೆನ್ಷನ್ ಇಲ್ಲ.
ಹಾಂ
ನೋಡಿಲ್ಲ ನಿಮ್ಮ ಅಪ್ಪ ಏನೇನು ಕೇಳ್ತಾನಲ್ಲ, ಪಟ್ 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 ಎಲ್ಲ ಉತ್ತರ ಹೇಳ್ಬಿಡ್ತೇನೆ. ನೋಡಿಲ್ಲ ನೀ ಎಷ್ಟು ದುಡಿತೀಪ್ಪ ಅಂತ ಹೇಳಿ ಕೇಳಿದ ಅಂತ ತಿಕ್ಕೋ ನಿಮ್ಮಪ್ಪ.
ಹಾಂ ಏನು ಹೇಳ್ತಿ?
ಏನು ಹೇಳ್ತೇನೆ ಹೇಳ? ಐವತ್ತಿಂತ ಅರವತ್ತು ಸಾವಿರ ರೂಪಾಯಿ ದುಡಿತೇನೆ ರೀ ತಿಂಗಳ ಕುಂತು ಕುಂತಲ್ಲಿ ಅಂತ ಹೇಳ್ತೇನೆ.
ಹ್ಞೂ ಆಯ್ತು ತಗೋ, ಹಂಗ ಹೇಳ ಹಂಗ ಹೇಳ.
ಹಾಂ, ನೀ ಹ್ಞೂ ಅನ್ನ ಮತ್ತೆ.
ಹ್ಞೂ ಹ್ಞೂ ಮತ್ತೆ ಹೇಳಬೇಕಲ್ಲ ಶಂಕ್ರು, ಈಗ ನೀ ಬೇಕಂದ್ರ.
ಹ್ಞೂ ಹಾಂ
ಅಂದಂಗೆ ಶಂಕ್ರು ಮಸ್ತ್ ಕಾಣ್ಸಾಕತ್ತಿಯಲ್ಲ, ಎಲ್ಲಿ ತಗೊಂಬಂದಿ ಪ್ಯಾಂಟ್ ಮತ್ತು ಅಂಗಿ?
ಹಾಂ, ಅದ ನಮ್ಮ ದೋಸ್ತನ ಕಡೆ ಇಸ್ಕೊಂಬಂದೇನಿ.
ಹಾಂ ಇರ್ಲಿ ಬಿಡ್, ಅಂದ್ರೂ ಚಂದ ಕಾಣ್ಸಾಕತ್ತಿ.
ಹಾಂ ಹಾಂ, ನನ್ನ ಕಡೆ ರೊಕ್ಕ ಹಿಕ್ಕ ಭಾಳ ಅದಾವ, ಚಲೋ ಅದಾನ ಹುಡುಗ ನಿಮ್ಮ ಅಪ್ಪಾಗ. ಮತ್ತು ನೀ
ನೀ ಹೇಳುಕಿನ ಮುಂಚೆ ಎಲ್ಲ ಹೇಳೇನ್ ಶಂಕ್ರು, ಅದೆಲ್ಲ ಹೇಳೇನಿ.
ಹಾಂ ಹಾಂ, ಮತ್ತು ಬಡದು ಗಿಡದಾರ ನೋಡಿ ಮತ್ತು ನನಗೆ ಒಳಗೆ ಕರ್ಕೊಂಡು ಹೋಗಿ ಅವ್ರು.
ಯಪ್ಪ ಬಾ, ಏನು ಟೆನ್ಷನ್ ತಗೋಬೇಡ, ನಾ ಎಲ್ಲ ಹೇಳೇನಂತ ಹೇಳತ್ತೇನಿಲ್ಲೋ.
ಅದು ಸಿಕ್ತ ನೋಡಿ ಇವತ್ತು ಮದ್ವೆ. ಇನ್ನೂ ಎಲ್ಲೈತೆ ಮನಿ ನಿಂದ?
ಇಲ್ಲೇ ಐತೆ ಬಾ, ಭಾಳ ದೂರ ಏನಿಲ್ಲ. ಏನು ಟೆನ್ಷನ್ ತಗೋಬೇಡ ಶಂಕ್ರು, ಹಿಂಗ್ಯಾಕೆ ಟೆನ್ಷನ್ ತಗೊಳತಿ?
ಹೆದರ್ಕಿ ಬರಾಕತೈತ್ ನನಗೆ.
ಹೆದ್ರು ಅಂತದ್ ಏನೂ ಇಲ್ಲ, ನಾ ಎಲ್ಲ ಮಾತಾಡೇನಿ, ಸುಮ್ಮನೆ ಬಾ.
ಅಲ್ಲ, ಮತ್ತು ಒಳಗೆ ಕರ್ಕೊಂಡು ಹೋಗಿ ಕದಾ ಮುಚ್ಚಿ ಬಡಿತೀರೇನು ಮತ್ತೆ ಎಲ್ಲಾರು ಸೇರಿ ನನಗೆ? ಈಗ ಹೇಳ್ರಿ ಹೋಗ್ಬಿಡ್ತೇನೆ ನಾ.
ಯಪ್ಪ ಅಂತ ಅಂಥದ್ದೇನೂ ಆಗಂಗಿಲ್ಲ, ಸುಮ್ಮ ಬಾ ಬಾ. ಮುಖ ಯಾಕೆ ಹಂಗೆ ಮಾಡಿ, ಚಂದಂಗೆ ಇರ್ ಶಂಕ್ರು,
ಸರಿ, ಇಲ್ಲಿ ಹಾಕೊಳಕು ಬರವಲ್ತೀನಿ.
ಬಾ ನಡಿ
ನಡಿ, ನೀ ನಡಿ, ಮೊದಲು ನೀ ನಡಿ.
ಬಾ
ಏನಪ್ಪ ಮಬ್ಬಡಿಸಿ ಮಗ ಇಲ್ಲೇ ಅದಾನಲ್ಲ.
ಬಾ ಶಂಕ್ರು.
ಅಯ್ಯೋ, ಇವೇನಾಗ್ಬೇಕಪ್ಪ ಈಕಿಗೆ? ಮಬ್ಬಡಿಸಿ ಮಗ ಗೊತ್ತಾತೆ ನಿಮ್ಗೆ? ಇವ್ಯಾರು ಇವ? ನಿಮ್ಮ ತಮ್ಮ ಅವ?
ಹೌದು ಕೂಡ್, ನಮ್ಮ ಅಪ್ಪನ ಕರಿತೇನೆ. ಅಪ್ಪ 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 ಅಪ್ಪ, ಶಂಕ್ರೂನ್ ಕರ್ಕೊಂಡ್ ಬಂದೇನಪ್ಪ, ಮಾತಾಡ್ತೇನಂದ್ರಿ.
ಓ ಕರ್ಕೊಂಬಂದೇನ?
ಹಾ ಅಪ್ಪ.
ಹ್ಞೂ ಎಲ್ಲೇ ನೋಡೇನಲ್ಲ.
ಅವು ಇದೇನಪ್ಪ ಈ ಮಬ್ಬಡಿಸಿ ಮಗನು ಇಲ್ಲೇ ಅದಾನಲ್ಲ.
ಇವ್ನ ಎಲ್ಲೇ ನೋಡೇನಲ್ಲ ನಾನು, ನೆನಪು ಬರಾಕತ್ತಿಲ್ಲ. ಹಾಂ ಬಾಯಲ್ಲೇ.
ಹೇಳಪ್ಪ.
ಇವನ್ ಎಲ್ಲೇ ನೋಡ್ದಂಗೆ ಅನ್ಸಾತೈತೆ ನನಗೆ.
ನಮ್ಮೂರ್ನವ್ರಲ್ಲ ಅಪ್ಪ, ಇಲ್ಲೇ ಎಲ್ಲರ ನೋಡಿರ್ಬೇಕು.
ಹಾಂ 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 ಅಪ್ಪ್ಯಾನ, ನಿನಗೆ ಎಲ್ಲೇ ನೋಡ್ದಂಗೆ ಅನ್ಸಾತೈತೆ ನನಗೆ. ಎಲ್ಲಿ ನೋಡೇನ ನಾನು? ನಿನಗರ ನೆನಪೈತೆನ ಸ್ವಲ್ಪರ?
ನಿಮಗ್ರಿ ಅಂಕಲ?
ಹಾಂ, ನನಗೆ.
ನನಗೆ ನೆನಪು ಬರವಲ್ತ್ರಿ, ತಡ್ರಿ ಅಂಕಲ, ಎಲ್ಲಾರ ನೋಡೇನೇನಂತೇಳಿ ನೆನಪು ಮಾಡ್ಕೋತೇನಿ.
ಅಲ್ಲೋ ಅಪ್ಪ್ಯ, ಗುಟ್ಕಾ ತಿನ್ಬ್ಯಾಡು. ಗುಟ್ಕಾ ತಿಂದು ಕ್ಯಾನ್ಸರ್ ಬಂದು ಸತ್ಯ ಅಂದ್ರೆ ಏನು ನಿನ್ ಬಾಳೆ? ಹಾ,
ಊಟ ಮಾಡಿರಿಲ್ ನೀವು?
ಯಾಕಪ್ಪ?
ರೊಕ್ಕ ನನ್ನು ಬಾಯಿ ನಂದ, ನಾ ತಿಂತೇನೆ ಬಿಡ್ತೇನೆ, ನೀವೇನು ಹೇಳ್ತೀರಿ ನನಗೆ?
ಹೌದಪ್ಪ, ನೀನ್ ಚಟ್ಟಕ್ಕೋಸ್ಕರ ನೀ ತಿಂತಿ. ಕ್ಯಾನ್ಸರ್ ಬಂದು ಸತ್ಯ ಅಂದ್ರ ನಿಮ್ ತಂದೆ ತಾಯಿಗಾರ ನೋಡ್ಕೊಳ್ಳಾರ ಯಾರ?
ಹೌದ್ ನೋಡ್ರಿ, ನಾ ಗುಟ್ಕಾ ತಿಂದ ಕ್ಯಾನ್ಸರ್ ಆಗಿ ಸತ್ರ ನಮ್ಮ ತಂದೆ ತಾಯಿ ಯಾರು ನೋಡ್ಕೋತಾರ ಹೇಳ್ರಿ? ಹಾ, ನೀವು ಹೇಳಿ ಚಲೋ ಮಾಡಿದ್ರಿ ನೋಡ್ರಿ ನನಗೆ.
ಅದ ಹೇಳಾಕತ್ತೇನ್ಪ, ತಿಳ್ಕೊ ಸ್ವಲ್ಪ.
ನೀವು ಭಾಳ ಶಾಣೆ ಅದೀರಿ, ನನಗೂ ಗೊತ್ತೈತಿ. ಹ್ಞೂ, ನೀವು ಮುದುಕರು ತಂಬಾಕ ತಿಕ್ಕುದು ಬೀಡಿ ಹೊಡಿದ್ರ ನಡೀತೈತಿ, ನಾವು ವಿಮಲ್ ತಿನ್ನೋದು ಕಾಣಕತೈತಿ ನಿಮ್ಮ ಕಣ್ಣಾಗ.
ಹಾ ಹಾ ಮತ್ತ ನೀ ಹರಿದಾವದಿ, ಅದಕ್ಕೆ ಹೇಳಾಕತ್ತೇನ್ ನಾ ನಿನ್ಗೆ.
ಹೋಗ್ರಿ ಊಟ ಮಾಡಿ ಮನ್ಯಾಗ ಹಾಸ್ಕೊಂಡ್ ಮಕ್ಕೋಗ್ರಿ, ಬಿಸಿಲು ಭಾಳ ಐತಿ.
ಏ, ನಾ ಮನ್ಯಾಗ ಹಾಸ್ಕೊಳ್ ಮಕ್ಕೋತೀನಿ, ಇಲ್ಲ ಕುನ್ಯಾಗಾರ ಹಾಸ್ ಮಕ್ಕೋತೀನಿ. ನಿನಗೆ ಹೇಳಾತೇನಿ, ನಿನಗೆ ಹೇಳಿದ್ರ ನನಗ ಉಲ್ಟಾ ಮಾತಾಡಕತ್ತಿ ಅಲ್ಲಿ. ನೆನಪು ಬಂತೇನ್ಪಾ?
ಇಲ್ರಿ ಅಂಕಲ್, ಇದ ಫಸ್ಟ್ ಟೈಮ್ ನೋಡಾಕತ್ತೀರಿ ಅಂಕಲ್ ನೀವು ನನಗೆ. ನಾನು ನಿಮ್ಗೆ ಇದ ಫಸ್ಟ್ ಟೈಮ್ ನೋಡಾಕತ್ತಿದ್ರಿ ಅಂಕಲ್.
ಹಾಂ ಹಾಂ ಹೌದೇನ? ಕನ್ಫ್ಯೂಸ್ ಆಗಿರ್ಬೇಕು ಬಿಡು. ಅದ ನಾ ಬ್ಯಾರೆದವ್ರಿಗೆ ಯಾರಿಗಾರ ನೋಡಿರ್ಬೇಕದ. ಅದ ನಿಮ್ಮ ಅವ್ವ ಕರಿ ಸ್ವಲ್ಪ.
ಅವ್ವಾ, ಉಳ್ಕೊಂಡೆಪ್ಪ, ಇವಂಗಂತೂ ನೆನಪು ಬರಲಿಲ್ಲ.
ಸ್ವಲ್ಪ ಬರ್ರಿ ಇಲ್ಲಿ.
ಅಯ್ಯೋ, ಈ ಹಾಕ್ಸೊಳೆ ಮಗಂಗೆ ನೆನಪಾತೇನಪ್ಪ?
ಇಲ್ಲಿ ನೋಡ್ರಿ ಇಲ್ಲಿ, ನಾವು ನೀವು ಎಲ್ಲರ ಬೆಟ್ಟ ಆದಂಗೆ ಅನ್ಸಾತೈತ್ರಿ ನನಗೆ.
ಹಾಂ ರೀ, ನನಗೆ ಗೊತ್ತಿಲ್ರಿ.
ನೋಡ್ರಿ, ಯೋಚಿಸ್ ನೋಡ್ರಿ.
ಸಿಕ್ಕಿದ್ವೇನ್ರಿ ಎಲ್ಲರೂ? ನಾವು
ಹಾಂ, ಸಿಕ್ಕಿರ್ಬೋದು ನೋಡ್ರಿ, ನಂಗೆ ನೆನಪು ಬರತ್ತಿಲ್ರಿ ಅದು.
ತಡ್ರಿ, ನನಗೂ ನೆನಪು ಬರತ್ತಿಲ್ಲ, ತಡ್ರಿ ಯೋಚನೆ ಮಾಡ್ತೇನೆ ತಡ್ರಿ.
ಹಾಂ ಹಾಂ, ಮಾಡ್ರಿ ಮಾಡ್ರಿ.
ಹಾಂ ರೀ. ಎಲ್ಲಿರ್ತಿಲ್ಲ ನೀ ಮಬ್ಬಡಿಸಿ ಮಗನ, ನಮ್ಮ ದೋಸ್ತಗೆ ಭಾಳ ನಿಗರ್ಯಾಡಾಕತ್ತಿ ಅಂತಲ್ ತಮ್ಮ.
ಮುಟ್ಟ ಮಾತಾಡಕ್ ಹೋಗ್ಬೇಡ, ನಾ ಎಲ್ಲಾರ ಇರ್ತೇನೆ, ನಿನ್ಗ್ಯಾಕ್ ಬೇಕಿಲ್ಲ ಅದೇ? ನಿನ್ಗ್ಯಾಕ್ ಬೇಕು?
ಅಲ್ಲೇ ನೀ ಎಲ್ಲೆಲ್ಲಿಂದ ಬಂದು ಇಲ್ಲಿ ನಿಗರ್ಯಾಡಾಕತ್ರ ಬಿಟ್ಟು ಕಳಿಸಿ ಬಿಡ್ತೇವೆ ಅಂತ ಮಾಡಿ ಏನ?
ಏನಲ್ಲ, ರೋಡ್ ಒಳಗೆ ಹೋಗು ಮುಂಚೆ ಜಗಳ ಆದ್ರೆ ನಾನು ಬಿಡ್ತೇನೆ.
ಹಾ, ಕೇಳಿಲ್ಲ ತಮ್ಮ, ಇನ್ನೊಂದ್ಸಲ ಅವ್ನ್ ಕೈ ಹಚ್ಚಿದೆ ಅಂತ ತಿಕ್ಕೋ ನಮ್ ದೋಸ್ತಗ, ಮತ್ ಗೋಣಿಚಿ ಖಲಾಸ ಮಾಡ್ತೇನೆ ನೋಡ ಮತ್.
ಹ್ಞೂ ಹೌದೇ, ಜಗಳ ತರ ಬಿಡ್ತೇನೆ. ಹ್ಞೂ ಇಬ್ಬಿಬ್ಬರ ಅದೇ ನೋಡಿ. ಅವ ಏನಾರ ನನಗೆ ಇನ್ನೊಮ್ಮೆ ತಂಟೆಗೆ ಬಂದ ಅಂದ್ರೆ ಗೋನಿಚ್ಚಕ್ಕೆ ಕಲಾಸ ಮಾಡ್ತೇನೆ ನಾನು.
ಲೇ ಸುಮ್ ಹೋಗ,
ಏನೇ ನೀ ಸುಮ್ಮ ಹೋಗ, ಇಬ್ಬಿಬ್ರು ಇದ್ರ ಅಂತ ಹೇಳಾತೀರಿ.
ಅವನ್ ಕೈ ಹಚ್ಚುಕ್ಕಿಂತ ಮುಂಚೆ ಈ ಮುಖ ನೆನಪಿರ್ಲಿ ಹೇಳಾಕತ್ತೇನ್ ನೋಡ.
ಮತ್ತೆ ಕಾಲರ್ ಬಿಡ. ಹಾ ಆತು, ಕಾಲರ್ ಬಿಡ. ಇಬ್ಬಿಬ್ರು ಇದ್ರ ಅಂತ ಹೇಳಾತಿರಲ್ಲ, ಐತ್ ನಿಮ್ಗೆ. ಏ ನೋಡೋಣ ಅಂತ ಹೋಗ್ಲಿ.
ನೀ ಮತ್ ನೋಡಿಲ್ಲ ಎಲ್ಲೆಲ್ಲಿಂದ ಬಂದಿಲ್ಲ ನಿಗರ್ಯಾಡಕ್ ಹೋಗ್ಬ್ಯಾಡ್ರಿ ನಮ್ಮ ಓಣ್ಯಾಗ, ಮತ್ ಖಲಾಸ ಮಾಡ್ತೇನೆ ನೋಡ್. ಮತ್ ಆಡನ್ಗಿ ಹೋದಂದ ಏ ನೀನು ಹಿಂಗ ಹೋಗಾರ್ ಬರೋರ್ಗೆ ಬೈಕೊಂತ ಜಗಳ ತಕ್ಕೊಂತ
ನೆನಪಂತೇನೆ.
ನೆನಪ್ ಬರವಲ್ತು ನಾ ಇದ ಫಸ್ಟ್ ಟೈಮ್ ನೀವು ನೋಡಾಕತ್ತಿದ್ದ.
ಮಮ್ಮಿ, ಶಂಕ್ರನ್ ಕರ್ಕೊಂಡ್ ಬಂದೇನಿ ಬಾ.
ನಾ ಏನು ಮಾತಾಡೋದಿಲ್ವಾ, ನಿಮ್ಮ ಅಪ್ಪನ ಮಾತಾಡಲಿ ಎಲ್ಲ.
ನೋಡೇನ ನೋಡಲ್ಲ.
ಏನಪ್ಪಾ ಎಲ್ಲಾರು ಇಲ್ಲೇ ಸೇರಾಕತ್ತಾರ ಅಲ್ಲಿ ಇವ್ರು. ಗುರಾಯಿಸಿ ಗುರಾಯಿಸಿ ನೋಡಾಕತ್ತಾರಲ್ಪ ಇವ್ರು, ಗೊತ್ತಾತೇನಿ ಇವ್ರಿಗೆ ಮತ್ತೆ. ನಮಸ್ಕಾರ ರೀ ಆಂಟಿ. ನಮಸ್ಕಾರ ರೀ ಅಂಕಲ್.
ನಮಸ್ಕಾರಪ್ಪ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಾ ಎಲ್ಲೇ ನೋಡೇನ್ರಿ ಅವಂಗ, ನೆನಪು ಬರವಲ್ದು ನಂಗೆ ಅಷ್ಟೆ.
ಹಾಂ, ನೀನು ನೋಡಿ ಏನು?
ಹಾಂ ತಮ್ಮ, ನಿಂಗೆ ಎಲ್ಲರೂ ನೋಡಿರ್ಬೇಕು ನೋಡ್ನಾ, ನೆನಪು ಬರವಲ್ದು, ನೆನಪು ಮಾಡ್ಕೊ ಒಂದು ಸ್ವಲ್ಪ.
ನಿಮಗ್ರಿ ಒಂದ್ ನೋಡ್ರಿ ಅಕ್ಕಾರ,
ಆಯ್ತಪ್ಪ. ಎಷ್ಟಪ್ಪ?
ಐವತ್ತು ರೀ ಅಕ್ಕಾರ, ಐವತ್ತು ಅಂದಿದ್ದೆ ಅಲ್ರಿ.
ಮೂವತ್ತು ತಗೋಪ್ಪ, ಇರಲಿ.
ಆಗುದಿಲ್ ಬಿಡ್ರಿ, ಇದೆಲ್ಲ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ. ಬೆಳಿಗ್ಗೆ ಬೆಳಿಗ್ಗೆ ಬೋಣ್ಗಿ ಟೈಮ್ನಾಗ ಕೊಡ್ರಿ ಸುಮ್ಮನೆ ಐವತ್ತು ರೂಪಾಯಿ.
ತಗೋಪ್ಪ, ಇರಲಿ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಇಲ್ರಿ ಅಕ್ಕಾರ, ಐವತ್ತು ರೂಪಾಯಿ ಹೊಂಚಿದ್ರಿಲ್ಲೋ, ಐವತ್ತು ರೂಪಾಯಿ ಕೊಡ್ರಿ ಸುಮ್ಮನೆ, ಮೂವತ್ತು ರೂಪಾಯಿ ಆಗುದಿಲ್ಲ ಬಿಡ್ರಿ.
ತಗೋಪ್ಪ, ಅಷ್ಟೇ ಹೋದ್ರಾಡ್ತಿ, ಐವತ್ತು ರೂಪಾಯಿನ ತಗೋ.
ಹಾ ಹೋಗ್ರಿ, ಕೊಡಾಕ್ ಆಗ್ಲಿಲ್ಲ ಅಂದ್ರ ಮತ್ತೆ ಮೂವತ್ತು ರೂಪಾಯಿ ಅಂತ ಕಿರಿಕಿರಿ ಮಾಡಾತಾರ ಇವ್ರು. ಗೊತ್ತಿಲ್ರಿ ಆಂಟಿ ನನಗ, ನೀವು ನನಗೆ ಎಲ್ಲಿ ನೋಡಿಲ್ರಿ, ನಾನು ನಿಮ್ಗೆ ಎಲ್ಲಿ ನೋಡಿಲ್ರಿ. ಇದ ಫಸ್ಟ್ ಟೈಮ್ ನೋಡಾಕತ್ತಿದ್ರಿ ಆಂಟಿ ನಾ ನಿಮಗ.
ಅಪ್ಪ ಅದೆಲ್ಲ ಬಿಡ್ರಿ, ಅವಂಗೇನೋ ಕೇಳ್ಬೇಕನ್ನಾಕತ್ತಿದ್ರಿ ಅಲ್ಲ, ಅದನ್ನ ಕೇಳ್ರಿ.
ಕೇಳ್ತೇನೆ ಕೇಳ್ತೇನೆ, ಸಮಾಧಾನ ಮಾಡಿಕೊಟ್ಟೆ.
ಏನೇನು ಕೇಳ್ಬೇಕಂತೀರಿ ಕೇಳ್ರಿ, ಅವಂದೇನು ವಿಚಾರ ಐತಿ ಮೊದಲ ನೀವು ಸಮಾಧಾನದಿಂದ ಅವ್ನು ಕೇಳ್ರಿ, ಕೇಳಿ ಅವಂದು ವಿಚಾರ ತಕ್ಕೋರಿ.
ಹಾಂ, ಏನಪ್ಪ ನಿಂದ ಹೆಸರು?
ನನ್ನ ಹೆಸರು ಶಂಕರು ಅಂತ ಹೇಳಿರಿ, ನಿಮ್ಮ ಹೆಸರು ರೀ ಅಂಕಲ್?
ನನ್ನ ಹೆಸರು
ಅಪ್ಪ ಸಾರಿ ಅಪ್ಪ.
ಹ್ಞೂ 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 ನನ್ನ ಹೆಸರು ತೊಗೊಂಡು ನೀ ಏನು ಮಾಡ್ತೀಪ್ಪ? ಅಕ್ಕಿಗೆ ಏನಾಗ್ಬೇಕು ನೀ ಅದನ್ನ ಹೇಳು.
ನಾವು ಇಬ್ರು ಪ್ರೀತಿ ಮಾಡಾಕತ್ತೀವ್ರಿ ಅಂಕಲ್, ನಾವು ಲವರ್ಸ್ ರೀ. ನೀವು ಹ್ಞೂ ಅಂದ್ರೆ ನಾವು ಮದ್ವೆ ಹಾಕೇವ್ರಿ ಅಂಕಲ್.
ಅದೆಲ್ಲ ಬಿಡ, ಮದುವೆ ಆಗೋದು ಬಿಡುದು ನನ್ನ ಮಗಳು ಹೇಳ್ಯಾಳ. ಕೆಲಸ ಏನು ಮಾಡ್ತೀಪ್ಪ ನೀ?
ಕೆಲಸ ಶಂಕರು ಹೇಳಿ ಏನು ಕೆಲಸ ಮಾಡ್ತೀಯಂತ?
ಕೆಲಸ ಹೇಳ್ತಾನ ತಡಿ, ಹಂಗೆ ಅದಕ್ಕೆ ಮಾಡಾಕತ್ತೀನಿ ಅಂಕಲ್. ಕೆಲಸ ಭಾಳ ಮಾಡ್ತೇನ್ರಿ ಅಂಕಲ್. ಅಂದ್ರೆ ಪಗಾರ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ತಗೋತೇನೆ ನೋಡ್ರಿ ತಿಂಗಳ ಕುಂತು ಕುಂತಲ್ಲೇನ.
ವಾ, ಏನಪ್ಪ ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಅಂತ ನೋಡು. ಹಾಂ, ದುಡಿದ್ರೊಳಗೆ ಚಲೋ ಅದಾನ ಹುಡುಗ. ಹಾಂ, ಮತ್ತು ಅವಾರ ಅಪ್ಪಾರ ಏನು ಮಾಡ್ತಾರಪ್ಪ?
ಅವ್ವಾರ್ರಿ, ಅವ್ವಾರ ಇಲ್ರಿ,
ಇಲ್ಲ ತಗೋರಿ ಇಲ್ಲ.
ಅವ್ವಾರ ಸಣ್ಣವಿದ್ದಾಗ ತೀರ್ಕೊಂಡಾರ್ರಿ ಅವ್ರು. ಇಷ್ಟ ಸಣ್ಣ ಇದ್ದೆ ರೀ ಅವಾಗ ಬಿಟ್ಟು ಹೋಗ್ಯಾರಿ, ದೇವ್ರ ಕಡೆ ಹೋಗ್ಯಾರಿ. ಅಪ್ಪಾರ ಅದಾರ್ರಿ, ಅಪ್ಪಾರ ಜಾಸ್ತಿ ಮನ್ಯಾಗ ಇರೋದಿಲ್ರಿ. ಅಪ್ಪಾರ ಇದು ರೊಕ್ಕ ಕೊಡ್ತಾರ್ರಿ, ಮಂದಿಗೆ ರೊಕ್ಕ ಕೊಡ್ತಾರ್ರಿ. ಅವ್ರು ಏನಾರ ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೆದರ್ಸಿ ಬದರ್ಸಿ ರೊಕ್ಕ ಇಸ್ಕೊತಾರ್ರಿ.
ಅಂದ್ರೆ ಬಡ್ಡಿ ಅವರ ಗಿವರ ಮಾಡ್ತಾರೇನ ಮತ್ತೆ?
ಬಡ್ಡಿ ವ್ಯವಹಾರ ಅಲ್ರಿ, ಅಂದ್ರೆ ಇದೈತ್ರಿ ಅವ್ರದ್ದು ಫೈನಾನ್ಸ್. ಈಗ ರೊಕ್ಕ ಕೊಟ್ಟಿದ್ದ ಮತ್ತೆ ವಾಪಸ್ ಇಸ್ಕೊಳಕ್ ಹೊಕ್ಕಾರ್ರಿ ಅವ್ರ ಮನೆ ಮನೆಗೆ. ಹಾಂ ಮತ್ತೆ ರೀ,
ಹಾಂ, ಕೆಲಸದಾಗ ಎಲ್ಲ ಚಲೋ ಅದಿ, ಎಲ್ಲ ಚಲೋ ಐತಿ ಎಲ್ಲದ್ರೊಳಗೂ.
ಹಾಂ ರೀ, ಎಲ್ಲ ಚಲೋ ಅದೇನ್ರಿ ನಾ.
ಹಾಂ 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 ಮತ್ತು ನನ್ನ ಒಂದು ನಾಲ್ಕೈದು ಕಂಡೀಷನ್ ಮತ್ತು ಪ್ರಶ್ನೆಗಳು ಅದಾವ ನೋಡಪ್ಪ.
ಹಾಂ ರೀ, ಕೇಳ್ರಿ ಅಂಕಲ್, ಎಲ್ಲ ಹೇಳ್ತೇನೆ ರೀ.
ಹಾಂ ಹಾಂ ಬಾ ಇಲ್ಲಿ, ಎದ್ದು ಬಾ ಇಲ್ಲಿ, ಮಾತಾಡೋಣಂತ ಬಾ.
ಹಾಂ ರೀ,
ಏ ಬಾರೋ.
ಏನ ಕೇಳ್ತೇನಂದ್ರಲ್ರಿ ಮಾವಾರ?
ಮಾವ ಗಿವ ಅಂದಿ ಗೋಣ ಹೆಚ್ಚಿಕ್ತೇನೆ ಮಗನ ನಿಂದ. ಏನ ನಾಟಕ ಮಾಡಬೇಡಿಲ್ಲ, ನಾಟಕ ಮಾಡ್ತಿ ಮಗನ. ಹಾಂ, ನಾಲ್ಕ ನಾಲ್ಕು ಪ್ರಶ್ನೆ ಅದಾವ, ಅದಕ್ಕೆ ಉತ್ತರ ಕೊಟ್ಟೆ ಅಂದ್ರೆ ನನ್ನ ಮಗಳಿಗೆ ನಾನು ಮದುವೆ ಮಾಡಿಸ್ಕೊಡ್ತೇನೆ ನಿಂಗೆ. ಇದೆಲ್ಲ ನನ್ನ ಮಗಳಿಗೋಸ್ಕರ ಮಾಡಾತಿದ್ನ, ಅಕ್ಕಿ ಸಾಯ್ತೇನಂತ ಹೇಳಿದ್ದಕ್ಕೆ ನಾ ಮದುವೆ ಮಾಡ್ಸಾತೇನೆ ನಿಂಗೆ. ಪ್ರಶ್ನೆಗೆ ನೀ ಉತ್ತರ ಕೊಟ್ಟೆ ಅಂದ್ರೆ ಅಷ್ಟೇ, ಇಲ್ಲಾಂದ್ರೆ ಇಲ್ಲ.
ಕೇಳ್ರಿ ಕೇಳ್ರಿ,
ಒಂದನೇ ಪ್ರಶ್ನೆ, ನಿಂದು ನನ್ನ ಮಗಳದು ಮದುವೆ ಆಗಿರ್ತೈತಿ.
ಹ್ಞೂ ಕೇಳ್ರಿ. ಹ್ಞೂ
ಅವಾಗ ಎಮರ್ಜೆನ್ಸಿ ದವಾಖಾನಿಗೆ ಹೊಂಟಿರ್ತೀನಿ ಕರ್ಕೊಂಡು ನನ್ನ ಮಗಳಿಗೆ.
ಹಾಂ ಹಾಂ ರೀ.
ಅವಾಗ ರಸ್ತೆ ಒಳಗೆ ಎರಡು ಸಾವಿರ ರೂಪಾಯಿ ಬಿದ್ದಿರ್ತೈತಿ. ಆ ಎರಡು ಸಾವಿರ ರೂಪಾಯಿ ತಗೋತೀವೋ ಎಮರ್ಜೆನ್ಸಿ ನನ್ನ ಮಗಳಿಗೆ ನೀ ದವಾಖಾನಿಗೆ ಕರ್ಕೊಂಡು ಹೋಗ್ತೀವೋ ಅದನ್ನ ಹೇಳ ನನಗೆ.
ನಾನು ರೀ
ಹ್ಞೂ, ಮತ್ತು ನೀನು ಏನು ಎರಡು ಸಾವಿರ ರೂಪಾಯಿ ತಗೋತೀವೋ ಮತ್ತೆ?
ನಿಮ್ಮ ಮಗಳಿಗೆ ದವಾಖಾನಿಗೆ ಕರ್ಕೊಂಡು ಹೋಗ್ಕೇನ್ರಿ, ರೊಕ್ಕ ತಗೋತೇನಂತ ಮಾಡಿರಿ ನಿಮ್ಮ? ಹಾಂ, ಆ ರೊಕ್ಕ ಬಿಟ್ಟು ಹೋದೆ ಅಂದ್ರೆ ಬ್ಯಾರೆ ಯಾವಾರ ತೊಗೊಂಡು ಹೋಗ್ಕಣ್ರಿ. ಅದಕ್ಕೆ ಏನು ಮಾಡ್ತೇನೆ ಹೇಳ್ರಿ ನಾ ಅದನ್ನ. ಹಾಂ, ಅದ ಎರಡು ಸಾವಿರ ರೂಪಾಯಿ ತೊಗೊಂಡು ನಿಮ್ಮ ಮಗಳಿಗೆ ದವಾಖಾನಿಗೆ ತೋರಿಸ್ತೇನೆ ರೀ.
ವಾವ್, ಶಬಾಷ್ ಚಾಲಕ್. ಒಂದನೇ ಪ್ರಶ್ನೆ ಗೆದ್ದಿ ಮಗನ. ಎರಡನೇ ಪ್ರಶ್ನೆ,
ಹಾಂ ರೀ, ಕೇಳ್ರಿ.
ಮನ್ಯಾಗ ಒಂದ ಟಾಯ್ಲೆಟ್ ಇರ್ತೈತಿ, ನಿನಗೆ ಜೋರ್ ಟಾಯ್ಲೆಟ್ ಬಂದಿರ್ತೈತಿ, ನನ್ನ ಮಗಳಿಗೆ ಅಷ್ಟ ನಾರ್ಮಲ್ ಬಂದಿರ್ತೈತಿ.
ಹಾಂ ರೀ. ಹಾಂ ಹಾಂ ರೀ.
ಅವಾಗ ನೀ ಏನು ಮಾಡ್ತಿ? ನನ್ನ ಮಗಳಿಗೆ ಹೋಗಾಕ ಬಿಡ್ತೀವೋ ನಿನಗೆ ಜೋರ್ ಬಂದೈತೆ ಅಂತೇಳಿ ನೀ ಹೊಕ್ಕಿ ಟಾಯ್ಲೆಟಿಗೆ?
ನಾ ರೀ
ಹ್ಞೂ, ಮತ್ತು ನೀನ ಏನು ನೀನ ಹೊಕ್ಕಿಯೋ ಫಸ್ಟ್ ಹೇಳಾಕ?
ಹಾಂ ಫಸ್ಟ್ ಹೇಳಾಕ ರೀ, ಮತ್ತು ಫಸ್ಟ್ ಹೇಳಾಕ ನಾನು ಹೋಕ್ಕೇನ್ರಿ. ಯಾಕೆ ಹೇಳ್ರಿ?
ಯಾಕ ಅಂದ್ರೆ ನನ್ನ ಮಗಳಿಗೆ ನೀ ಪ್ರೀತಿ ಮಾಡೋದಿಲ್ಲ ಅವಾಗ, ಅದಕ್ಕೆ.
ಹಾಂ, ಪ್ರೀತಿ ವಿಷಯ ಬಂದಿಲ್ರಿ ಇದ್ರಾಗ. ನಿಮ್ಮ ಮಗಳಿಗೆ ನಾರ್ಮಲ್ ಬಂದಿರ್ತೈತಿ, ನಿಮ್ಮ ಮಗಳಿಗೆ ಹೋಗಾಕ ಕೊಟ್ಟೆ ಅಂತ ತಿಳ್ಕೊರಿ, ನನಗೆ ಜೋರು ಬಂದಿರ್ತೈತಿ, ನಾ ಪರ್ಕ್ ಅಂತೇಳಿ ಚಡ್ಡ್ಯಾಗ ಹೇತ್ಕೊಂಡೆ ಅಂದ್ರೆ ನಿಮ್ಮ ಮಗಳ ತೊಳಿಯು ಆಕೈತಿಲ್ರಿ ಅದನ್ನು.
ಹಾಂ,
ಅದಕ್ಕೆ ನಾನಾ ಫಸ್ಟ್ ಹೋಗಿ ಬರ್ತೇನೆ ರೀ, ಅಕ್ಕಿ ಆಮೇಲೆ ಹೊಕ್ಕಾಳ್ರಿ.
ವಾ ರೇ ವಾ, ಶಬಾಷ್, ಗೆದ್ದಿಯಲ್ಲೋ ಎರಡನೇ ಪ್ರಶ್ನೆನು. ಹಾಂ, ರಾತ್ರಿ ನಿನ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಕಿರ್ತಿ, ದೋಸ್ತರು ನಿಂಗೆ ಫೋನ್ ಹಚ್ತಾರ, ಆಮೇಲೆ ಸಿಗ್ತಾರ, ಹೇಳ್ತಾರ ಮಗ ಇವತ್ತು ಒಂದಿನ ಪಾರ್ಟಿ ಮಾಡೋನ್ಲೇ, ಎಣ್ಣೆ ಕುಡ್ದು ಹೋಗುಣ, ಶೇರೆ ಕುಡ್ದು ಹೋಗುಣ, ಮಸ್ತ್ ಮಜಾ ಮಾಡ್ಬಿಡುಣ ಅಂತಾರ.
ಮೂರನೇದು ಕೇಳ್ರಿ. ಹಾಂ ರೀ. ಹಾಂ ಹಚ್ತಾರ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ.
ಅವಾಗ ನೀ ಕುಡ್ದು ಹೊಕ್ಕಿನ ಮನೀಗ?
ಕುಡಿದು ಹೋಗುದಿಲ್ರಿ. ಯಾಕೆ ಹೇಳ್ರಿ? ಹೇಳ್ರಿ ಯಾಕಂತ.
ಯಾಕ?
ಯಾಕಂದ್ರ ನನ್ನ ಸಲುವಾಗಿ ನನ್ನ ಹೆಂಡತಿ ಮನ್ಯಾಗ ಕಾಯ್ಕೊಂತ ಕುಂತಿರ್ತಾಳ್ರಿ. ನನ್ನ ಗಂಡ ಬರ್ತಾನಪ್ಪ, ನನಗೇನಾರ ತಿನ್ನಾಕ ತರ್ತಾನಪ್ಪ ಬೇಕರಿಯಾಗಿಂತ್ರ ಅಂಥೇಳಿ. ನಾ ಕುಡಿದು ಹೋದೆ ಅಂದ್ರೆ ಆಕಿಗೂ ಬೇಜಾರು ಆಕೈತಿಲ್ರಿ, ಏನಪ್ಪ ನನ್ನ ಗಂಡ ಕುಡಿದು ಬಂದಾನ, ಕುಡುಕದ ನೀವು, ಕುಡುಕ್ ಬಾಡೆ ಅದ ನೀವು ಅಂಥೇಳಿ.
ಯಾವ್ದಾರ ಒಂದು ದೊಡ್ಡ ಬಾಟ್ಲಿ ಕೊಡಿಸಿದ್ರಪ್ಪ ಕುಡಿನ ನಡೀಲಿ ಅಂತೇಳಿ ಆಸೆ ತೋರಿಸಿದ್ರ ಅವಾಗ ಏನು ಮಾಡ್ತಿ?
ಕೇಳ್ರಿ ಇಲ್ಲೇ, ಕುಡಿತೇನ್ರಿ, ಆದ್ರೆ ದೋಸ್ತರು ಕೂಡ ಕುಡಿದಿಲ್ರಿ ಹೊರಗೆ.
ಹ್ಞೂ ಹಾಂ, ಮತ್ತೆ
ಯಾಕೆ ಹೇಳ್ರಿ, ನಾ ಕುಡಿದು ಫುಲ್ ಟೈಟ್ ಆಗಿ ಎಲ್ಲರ ರಸ್ತೆದಾಗ ಗಾಡಿ ಹಾಕೊಂಡು ಬಿದ್ದು ಕೈಕಾಲು ಮುರ್ಕೊಂಡೆ ಅಂತ ತಿಳ್ಕೊರಿ.
ಹಾಂ
ಹಾಂ, ನನ್ನ ಹೆಂಡತಿಗೆ ಇದು ಇಲ್ರಿ ತ್ರಾಸ. ಹಾಂ, ನನ್ನ ಕಾಳಜಿ ಮಾಡ್ಬೇಕು, ನನ್ನ ಮುಕ್ಳಿ ತೊಳಿಬೇಕು, ಇದೆಲ್ಲ ಮಾಡ್ಬೇಕಂದ್ರೆ ಆಕಿಗೆ ಬೇಜಾರು ಇಲ್ರಿ.
ಹಾಂ ಹಾಂ
ಅದ್ರ ಸಲುವಾಗಿ ಮನ್ಯಾಗ ತಂದು ಕುಡಿತೇನ್ರಿ. ಯಾಕೆ ಹೇಳ್ರಿ, ನನಗೆ ಅಕ್ಕಿ ಮೇಲೆ ಪ್ರೀತಿ ಐತ್ರಿ, ಅದಕ್ಕೆ ನಾ ಮನ್ಯಾಗ ಬಂದು ಕುಡಿತೇನ್ರಿ. ಆಕಿ ಹೊಡೆದ್ರು ಒಂದು ಎರಡು ಹೇಟ್ ಹೊಡೆಸ್ಕೊಂಡು ಕುಂದಿರ್ತೇನೆ ರೀ ನಾ ಮನ್ಯಾಗ. ಆದ್ರೆ ಹೊರಗೆ ದೋಸ್ತರು ಕೂಡ ಕುಡಿದು ಬರೋದಿಲ್ರಿ.
ಆ ಶಬಾಷ್, ಏನು ಮೂರನೇ ಪ್ರಶ್ನೆನೂ ಗೆದ್ದಲ್ಲ ಇವ. ನಾಲ್ಕನೇ ಪ್ರಶ್ನೆ ಏನಿಲ್ಲ, ನನ್ನ ಮಗಳಿಗೆ ಬಿಟ್ಟು ಬಿಡು.
ಹಾಂ ರೀ. ಹಾಂ, ನಿಮ್ಮ ಮಗಳಿಗೆ ಬಿಡ್ಬೇಕ್ರಿ.
ಹಾಂ,
ಏನು ಮಾತಾಡಾಕತ್ತೀರಿ ನೀವು? ಹೊಟ್ಟಿಗೆ ಅನ್ನ ತಿಂತೀರೋ ಎಗ್ರೇಸ್ ತಿಂತೀರಿ ನೀವು? ನಿಮ್ಮ ಮಗಳ ಸಲುವಾಗಿ ಪ್ರಾಣನೂ ಕೊಡ್ತೇನ್ರಿ ನಾ. ಬೇಕಂದ್ರೆ ಟ್ರೈ ಮಾಡಿ ನೋಡ್ರಿ, ಹೋಗ್ತಾ ಹೋಗ್ತಾ ಟ್ರಕ್ನ್ಯಾಗ ಜಿಗಿಸ್ ಸಾಯ್ತೇನ್ರಿ ನಾ. ಹಾಂ, ಕೆರ್ಯಾಗ ತೊಗೊಂಡೋಗಿ ಬಿಡ್ರಿ, ಮೂಗು ಮುಚ್ಕೊಂಡು ಅಲ್ಲೇ ಮುಳುಗಿ ಅಲ್ಲೇ ಸಾಯ್ತೇನೆ, ಆದ್ರೆ ನಿಮ್ಮ ಮಗಳಿಗೆ ಬಿಡುದಿಲ್ರಿ ನಾ.
ಒಂದು ಲಕ್ಷ ರೂಪಾಯಿ ಕೊಡ್ತೇನೆ ಬಿಡಾಕ.
ಒಂದು ಲಕ್ಷ ರೂಪಾಯಿ,
ಹಾಂ, ಕಡಿಮೆ ಆತ, ಎರಡು ಲಕ್ಷ ರೂಪಾಯಿ ತಗೋ.
ಎರಡು ಲಕ್ಷ ರೂಪಾಯಿ,
ಯಾಕ ಎರಡು ಲಕ್ಷ ರೂಪಾಯಿನೂ ಕಡಿಮೆ ಆತನ? ಐದು ಲಕ್ಷ ರೂಪಾಯಿ ತಗೋ, ಬಿಟ್ಟು ಬಿಡು ನನ್ನ ಮಗಳಿಗೆ.
ಐದು ಲಕ್ಷ ರೂಪಾಯಿ ರೀ,
ಯಾಕ ಅದು ಕಡಿಮೆ ಆತ? ಹತ್ತು ಲಕ್ಷ ರೂಪಾಯಿ ತಗೋ, ಫೈನಲ್ ಡೀಲ್ ಅದು.
ಹತ್ತು ಲಕ್ಷ ರೂಪಾಯಿ. ಅಯ್ಯೋ, ಇವು ಐವತ್ತು ಸಾವಿರ ರೂಪಾಯಿ ಅಂದಿದ್ರ ನಾ ಓಕೆ ಡೀಲ್ ಡನ್ ಅಂದು ಬಿಡ್ತಿದ್ದೆ. ಹತ್ತು ಲಕ್ಷ ರೂಪಾಯಿ ಕೊಡಾಕತ್ತಾನ.
ಕೇಳ್ರಿ ಇಲ್ಲೇ, ಹತ್ತು ಲಕ್ಷ ರೂಪಾಯಿ ಕೊಟ್ಬಿಡ್ರಿ, ನಿಮ್ಮ ಮಗಳಿಗೆ ಬಿಟ್ಟು ಬಿಡ್ತೇನೆ ನಾ.
ಹಾಂ
ಯಾಕೆ ಬಿಡಾಕತ್ತೇನೆ ಹೇಳ್ರಿ ನಿಮ್ಮ ಮಗಳಿಗೆ?
ಹಾಂ
ನಿಮ್ಮ ಸಲುವಾಗಿ ಬಿಡಾಕತ್ತೇನ್ರಿ. ಯಾಕೆ ಹೇಳ್ರಿ? ಇವತ್ತನ ನೀವು ಬ್ಯಾಡ ಅಂತೀರಿ, ನಾ ಹೋಗ್ಬಿಡ್ತೇನೆ. ನಾಳೆ ಆಕಿಗೆ ಓಡಿಸ್ಕೊಂಡು ಹೋದೆ ಅಂದ್ರೆ ನಿಮ್ದ ಮರ್ಯಾದೆ ಇರುದಿಲ್ಲ ರೀ ಮಂದ್ಯಾಗ.
ಹಾಂ ಹೌದೇನು?
ಹಾಂ, ನಾ ನಿಮ್ಮ ಬಗ್ಗೆ ಯೋಚನೆ ಮಾಡಾಕತ್ತೇನ್ರಿ. ಹಾಂ, ಅದರ ಸಲುವಾಗಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಬಿಡ್ರಿ, ಹೋಗ್ಬಿಡ್ತೇನೆ ನಾ.
ಹಾಂ. ಏ.
ತಿಜೋರಿಯಾಗಿಂದ ಹತ್ತು ಲಕ್ಷ ರೂಪಾಯಿ ಪೆಂಡಿ ಕೊಡ್ಲಾ?
ಹತ್ತು ಲಕ್ಷ ರೂಪಾಯಿ ಅಲ್ಲ.
ಲೇ, ನೀ ಮಾಡಿ ಸ್ವಲ್ಪ ಸರಿ ಅನ್ಸತೈತಿ ನಿಂಗೆ. ಅಲ್ಲಿ ರೊಕ್ಕ ಸಲ ಅಂದ ಪ್ರೀತಿ ಮಾಡಿದ ಹುಡುಗಿಗೆ ಬಿಟ್ಟೆ ಲೇ, ಜೀವಕ್ಕೆ ಜೀವ ಉಸಿರಿಗೆ ಉಸಿರು ಅನ್ನೋ ಹುಡುಗಿನ ಬಿಟ್ಟು ಕೊಟ್ಟೆ ನೀ. ಬರೀ ಒಂದು ಹತ್ತು ಲಕ್ಷ ರೂಪಾಯಿ ಸಲ ಅಂದೆ, ನಾಚಿಕೆ ಬರಂಗಿಲ್ಲ ನಿನಗ?
ನಮಗಿಂತ ಚಾನ್ಸ್ ಸಿಕ್ಕಿಲ್ಲಲ್ಲೋ ಮಾರಾಯ ದೇವ್ರೇ.
ಲೇ ಮಬ್ಬಡಿಸಿ ಮಗನ, ಹಾಂ, ನನಗೆ ಪ್ರೀತಿ ಮಾಡು ಹುಡುಗಿಗೆ ರೊಕ್ಕದ ಸಲುವಾಗಿ ಬಿಟ್ಟು ಕೊಡ್ತೇನಂತ ಮಾಡಿರಿ ನೀವು.
ಮತ್ತೆ
ಲೇ ರೊಕ್ಕದ ಸಲುವಾಗಿ ಆಕಿಗೆ ಬಿಟ್ಟಿಲ್ಲ, ನನ್ನ ಕಡೆ ರೊಕ್ಕ ಇದ್ದಿರ್ಕಿಲ್ಲ. ನಮ್ಮ ಹುಡುಗಿ ನಾನು ಪ್ಲ್ಯಾನ್ ಮಾಡಿ ಅವ್ರಪ್ಪ ಕೊಟ್ಟಿದ್ದ ರೊಕ್ಕ ತೊಗೊಂಡ ಆಕಿಗೆ ಓಡಿಸ್ಕೊಂಡು ಹೋಕ್ಕೇನೆ ನಾಳೆ ನಾನು.
ಅಲಾಮ ಬಡಿಸಿ ಮಗನೇ.
ಮತ್ತು ಟಾ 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 ಟಾ.
ದೋಸ್ತ, ನನ್ನ ಕಡೆನೂ ರೊಕ್ಕ ಇಲ್ಲ, ಕೊಡು ಒಂದ್ ಐವತ್ತು ಸಾವಿರ ರೂಪಾಯಿ.
ಲೇ ನಾವು ಓಡ್ ಹೋದ್ವಿ ಅಂದ್ರೆ ನಮಗೆ ಸಾಕಾಗೋದಿಲ್ಲ ಹತ್ತು ಲಕ್ಷ ರೂಪಾಯಿ. ನಮ್ಮ ಹುಡುಗಿ ಭಾಳ ಚುರುಕದಾಳೆ ಆಕಿ, ನೋಡಾಕ ಹಂಗೆ ಡುಮ್ಮಗದಾಳ ಆಕಿ. ಆಕಿ ತಲೆ ಭಾಳ ಇದೈತಿ, ಡುಮ್ಮಗೈತಿ ಆಕಿ ತಲೆ.
ಅಲ್ಲೇ ನಿಮ್ಮ ಅವಾಗ ಹುಚ್ಚು ಮಾಡ್ಬಿಟ್ರಲ್ಲೇ ನೀವು.